ಕಾಂಗ್ರೆಸ್ ಪಕ್ಷದ ಲೋಕಸಭೆ ಚುನಾವಣೆ ತಯಾರಿ ಹೇಗೆ ನಡೀತಾ ಇದೆ?
ತಯಾರಿ ಮಾಡ್ತಾ ಇದ್ದಾರೆ ಪಕ್ಷದವರು ಮತ್ತು ಸರ್ಕಾರದವರು ಇಬ್ಬರು ಸೇರಿ ತಯಾರಿ ಮಾಡ್ತಾ ಇದ್ದಾರೆ. ಆದ್ದರಿಂದ ತಯಾರಿ ನಡೀತಾ ಇದೆ. ಹತ್ತೊಂಬತ್ತನೇ ತಾರೀಕು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಉಸ್ತುವಾರಿ ವಹಿಸಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಸಹ ಬಂದು ಸಭೆ ಮಾಡ್ತಾ ಇದ್ದಾರೆ. ಆವಾಗ ಒಂದು ಚಿತ್ರಣ ಬಯಲಾಗುತ್ತೆ.
ಇತ್ತೀಚೆಗೆ ನೀವು ಮಣಿಪುರದಿಂದ ರಾಹುಲ್ ಗಾಂಧಿಯವರ ಭಾರತ್ ಐಕ್ಯತಾ ಯಾತ್ರೆಗೆ ಹೋಗಿ ಬಂದ್ರಿ. ಮುಂಚೆ ಕೂಡ ಅವರು ಭಾರತ್ ಜೋಡೋ ಯಾತ್ರೆಯಲ್ಲೂ ಕೂಡ ನೀವು ಸಕ್ರಿಯವಾಗಿ ಪಾಲ್ಗೊಂಡಿದ್ರಿ. ಸೊ ಆವತ್ತಿನ ಯಾತ್ರೆಗೂ ಇವತ್ತಿನ ಯಾತ್ರೆಗೂ ಯಾವ ರೀತಿಯ ಸಾಮ್ಯತೆ ಇದೆ ಹಾಗೂ ಯಾವ ರೀತಿಯ ರೆಸ್ಪಾನ್ಸ್ ದೊರೀತಾ ಇದೆ?
ಹೋದ ವರ್ಷ ನಡೆದಂಥ ಭಾರತ್ ಜೋಡೋ ಯಾತ್ರಾ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಸುಮಾರು ನಾಲ್ಕು ಸಾವಿರ ಕಿಲೋಮೀಟರ್ ದೂರ ಸಂಪೂರ್ಣವಾಗಿ ಪಾದಯಾತ್ರೆಯಲ್ಲೇ ಮಾಡಿದ್ರು. ಅದರಲ್ಲಿ ದೇಶದಲ್ಲಿ ಇದ್ದಂಥ ಒಂದು ದ್ವೇಷದಿಂದ ಕೂಡಿದಂಥ ವಾತಾವರಣವನ್ನು ತಿಳಿ ಮಾಡಲಿಕ್ಕೋಸ್ಕರ ಒಂದು ಒಂದು ಪ್ರಯತ್ನ ರಾಹುಲ್ ಗಾಂಧಿಯವರು ಮಾಡಿದ್ರು. ಭಾಳ ಯಶಸ್ವಿಯಾಗಿದ್ದಾರೆ ಅದರಲ್ಲಿ. ತದನಂತರ ಉತ್ತರ ಪೂರ್ವ ರಾಜ್ಯದಲ್ಲಿ ಏನು ಸರ್ಕಾರದ ವೈಫಲ್ಯತೆಯಿಂದ ಸಂಪೂರ್ಣವಾಗಿ ಶಾಂತಿ ಹದಗೆಡ್ದಿದೆ ಮತ್ತು ಅಲ್ಲಿರ್ತಕ್ಕಂಥ ಜನಗಳ ಜನಗಳ ಮೇಲೆ ದ ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇದೆ. ಜನಗಳಲ್ಲಿ ಒಂದು ಧೈರ್ಯವನ್ನು ತುಂಬಲಿಕ್ಕೋಸ್ಕರ ಈ ಬಾರಿ ಮಣಿಪುರ್ ರಾಜಧಾನಿಯಾಗಿರ್ತಕ್ಕಂಥ ಇಂಫಾಲಿಂದ ಈ ಭಾರತ್ ನ್ಯಾಯ ಜೋಡೋ ಯಾತ್ರಾ ಅಂಥೇಳಿ ಮಾಡ್ತಾ ಇದ್ದಾರೆ. ಜನಗಳಿಗೆ ನ್ಯಾಯ ಸಿಗಬೇಕು. ನ್ಯಾಯ ಯಾವುದ್ರಲ್ಲಿ ಸಿಗಬೇಕು ಅಂತಂದರೆ ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು, ಉದ್ಯೋಗ ಸಿಗಬೇಕು ಮತ್ತು ದೇಶದಲ್ಲಿರ್ತಕ್ಕಂಥ ದ್ವೇಷದ ಭಾವನೆಯಿಂದ ಮುಕ್ತಿ ಆಗಬೇಕು ಅನ್ನೋ ಅನ್ನೋ ವಿಚಾರದಲ್ಲಿ ಹದಿನಾಲ್ಕನೇ ತಾರೀಕು ರಾಹುಲ್ ಗಾಂಧಿಯವರು ಇಂಫಾಲಿಂದ ರಾಜಧಾನಿ ಪ್ರಯಾಣ ಮಾಡಿದೆ. ಇದು ಇಂಫಾಲಿಂದ ಹಿಡಿದು ಮಣಿಪುರಿಂದ ಹಿಡಿದು ಮುಂಬೈವರೆಗೂ ಸುಮಾರು ಆರು ಸಾವಿರ ಕಿಲೋಮೀಟರ್ ದೂರದ ಇದು ಪಾದಯಾತ್ರೆ ಮತ್ತು ಹೈಬ್ರಿಡ್ ಯಾತ್ರೆ ಅಂತಾರೆ. ಅಂದರೆ ಕೆಲವು ಕಡೆ ಬಸ್ಸು ಬಸ್ಸಲ್ಲೂ ಸಹ ಹೋಗ್ತಾರೆ.
ಹೌದು ಹೌದು ಹೌದು
ಯಾಕಂತ ಹೇಳಿದ್ರೆ ಉತ್ತರ ಪೂರ್ವ ರಾಜ್ಯದಲ್ಲಿ ಇನ್ಸರ್ಜೆಂಟ್ಸ್ ಭಾಳಷ್ಟು ಉಗ್ರವಾದಿಗಳ ಚಟುವಟಿಕೆಗಳಿದೆ.
ಹೌದು.
ಆದ್ದರಿಂದ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ನೋಡಿ ಅಲ್ಲಿ ಕೆಲವು ಜಾಗದಲ್ಲಿ ಬಸ್ಸು ಕೆಲವು ಮತ್ತು ಗುಡ್ಡ ಗಾಡುಗಳಿರ್ತಕ್ಕಂಥ ಜಾಗ ಅಲ್ಲಿ ಜನಗಳಿರೋದಿಲ್ಲ. ಆ ಜಾಗದಲ್ಲೆಲ್ಲ ರಸ್ತೆ ಮೂಲಕ ಬೈ ಮೋಟ್ರ್ ವೆಹಿಕಲಲ್ಲಿ ಯಾತ್ರೆ ನಡೆಯುತ್ತೆ. ಎಲ್ಲಿ ಜನಸಂದಣಿ ಇದೆ ಅಲ್ಲಿ ಪಾದಯಾತ್ರೆ ಮಾಡಿಕೊಂಡು ಜನರ ಸಂಪರ್ಕವನ್ನು ಬೆಳೆಸ್ತಾ ಇದ್ದಾರೆ ರಾಹುಲ್ ಗಾಂಧಿಯವರು.
ನೀವು ಈಗ ತಾನೇ ಹೇಳಿದ್ರಿ ನಿರುದ್ಯೋಗ, ಅದರ ವಿರುದ್ಧನೂ ಕೂಡ ಈ ಯಾತ್ರೆ ನಡೀತಾ ಇದೆ, ಜನರಿಗೆ ನ್ಯಾಯ ಕೊಡೋದಕ್ಕೋಸ್ಕರ, ಜೊತೆಗೆ ಆರ್ಥಿಕ ಸಬಲೀಕರಣಕ್ಕೋಸ್ಕರ ಅಂತ. ಆದರೆ ಭಾರತೀಯ ಜನತಾ ಪಕ್ಷ ಹೇಳ್ತಾ ಇರೋದು, ಅದರ ಕೇಂದ್ರ ಸರ್ಕಾರ ಹೇಳ್ತಾ ಇರೋದು, ಆಲ್ರೆಡಿ ನಾವು ತ್ರೀ ಮಿಲಿಯನ್ ಎಕಾನಮಿಗೆ ಸಮೀಪ ಇದ್ದೀವಿ, ನಮ್ಮ ಗುರಿ ಇರೋದು ಫೈವ್ ಟ್ರಿಲಿಯನ್ ಮಿಲಿಯನ್ ಎಕಾ ಎಕಾನಮಿ. ಜೊತೆಗೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ನಂತರ ನಿರುದ್ಯೋಗದಲ್ಲಿ ನಿರುದ್ಯೋಗ ಪ್ರಮಾಣದಲ್ಲಿ ಡ್ರಾಸ್ಟಿಕ್ ಆಗಿ ಕಮ್ಮಿ ಆಗಿದೆ. ಇಪ್ಪತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಇದ್ದಿದ್ದು ಇವಾಗ ಹನ್ನೊಂದು ಪಾಯಿಂಟ್ ಚಿಲ್ಲರೆ ಪರ್ಸೆಂಟಿಗೆ ಬಂದಿದೆ. ಇದು ಮೋದಿ ಸರ್ಕಾರದ ಸಾಧನೆ ಅಂತ.
ಈಗ ಅವರು ತ್ರೀ ಟ್ರಿಲಿಯನ್ನೋ ಅಥವಾ ಫೈವ್ ಟನ್ ಅಂತನೋ ಏನೋ ಹೇಳ್ತಾ ಇದ್ರು ಎಕನಾಮಿ ಆರ್ಥಿಕ ಸ್ಥಿತಿ. ನಮ್ಮ ದೇಶದಲ್ಲಿರ್ತಕ್ಕಂಥ ಜನಸಂಖ್ಯೆ ಆಧಾರಿತದ ಮೇಲೆ ನಮ್ಮ ಆರ್ಥಿಕ ಚಟುವಟಿಕೆಗಳು ಭಾಳ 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 ದೊಡ್ಡದಾಗಿರ್ತಕ್ಕಂಥದ್ದು. ಆದ್ದರಿಂದ ಅದು ಮೂರನೇ ಸ್ಥಾನನೂ ಆರನೇ ಸ್ಥಾನದಿಂದ ಐದನೇ ಸ್ಥಾನದಿಂದ ಮೂರನೇ ಸ್ಥಾನ, ಮೂರನೇ ಸ್ಥಾನ ಈಗೆಲ್ಲ ಡಾಕ್ಟರ್ ಮನಮೋಹನ್ ಸಿಂಗ್ ಇದ್ದಾಗಲೇ ಮೂರನೇ ಸ್ಥಾನದಲ್ಲಿ ಬಂದಿತ್ತದು. ನೀವು ನೂರು ಟ್ರಿಲಿಯನ್ ಆಗಿ, ಆದರೆ ಬಡತನವನ್ನು ಎಲ್ಲೂ ಎಷ್ಟು ಮಟ್ಟಿಗೆ ನಿವಾರಣೆ ಮಾಡಿದ್ದೀರಿ? ಸುಮ್ಮನೆ ಅದಾನಿ ಜೊತೆಯಲ್ಲಿ ಇಡೀ ಪ್ರಪಂಚದಲ್ಲಿ ಅತಿ ಶ್ರೀಮಂತ ಉದ್ಯಮಿ ಅಂತ ಅನ್ಸ್ಕೊಂಡ್ಬಿಟ್ರೆ ದೇಶದಲ್ಲಿರ್ತಕ್ಕಂಥ ಬಡತನ ಅಥವಾ ಹಸಿವು, ರೋಗ ನಿವಾರಣೆ ಆಗಿಲ್ಲ. ಸ್ವಾತಂತ್ರ್ಯ ಬಂದ ನಂತರ ಮೊಟ್ಟ ಮೊದಲನೇ ಬಾರಿಗೆ ನಲವತ್ತೈದು ಪರ್ಸೆಂಟ್, ಶೇಕಡ ನಲವತ್ತೈದು ಭಾಗದಷ್ಟು ನಿರುದ್ಯೋಗ ಆಗಿರತಕ್ಕಂಥ ನೋಡಿದಾಗ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಮೂರು ಟ್ರಿಲಿಯನ್ನು ಎಕನಾಮಿ ಮಾಡಿರ್ತಕ್ಕಂಥವ್ರು ಏ ಎಲ್ಲಿಂದ ಮಾಡ್ತಾರೆ? ಜನ ಕೆಲಸ ಮಾಡಲ್ಲ ಅಂದರೆ ಎಲ್ಲಿಂದ ಅವ್ರಿಗೆ ಹಣ ಬರುತ್ತೆ?
ಅಂದ್ರೆ ನಿಮ್ಮ ಪ್ರಕಾರ ಇದು ಗ್ರೌಂಡ್ ಲೆವೆಲಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ.
ಇಲ್ಲ, ಇದು ಬೋಗಸ್. ಇದು ಇದು ವಾಟ್ಸಪ್ ಯೂನಿವರ್ಸಿಟಿ ಮೆಸೇಜ್ಗಳು. ಯಾಕಂದರೆ ನರೇಂದ್ರ ಮೋದಿ ಅವರು ಇದ್ದಾರೆ ನೋಡಿ, ವಿಶ್ವಗುರು ಅವರು, ಆರ್ಥಿಕ ತಜ್ಞರು, ಅರ್ಥಶಾಸ್ತ್ರ ತಜ್ಞರು, ಆಲ್ಜಿ ಮ್ಯಾಥಮೆಟಿಕ್ಸ್ ಗಣಿತದ ತಜ್ಞರು, ವೈಜ್ಞಾನಿಕ ತಜ್ಞರು, ಬಾಹ್ಯಾಕಾಶದ ತಜ್ಞರು, ಗ್ಯಾಸ್ ತಜ್ಞರು. ಅವರು ಯಾವುದರಲ್ಲಿ ಅವ್ರಿಗೆ ನೋಬೆಲ್ ಪ್ರೈಸ್ ಕೊಡಬೇಕಾಗಿತ್ತು, ಅದು ಯಾಕೋ ಇನ್ನೂ ಕೊಟ್ಟಿಲ್ಲ. ಆದ್ದರಿಂದ ಜನರನ್ನ ಮರಳು ಮಾಡೋಕ್ಕೆ ಬದಲು ಜನರ ಜೀವ, ಆಸ್ತಿ ಪಾಸ್ತಿ ಕಾಪಾಡ್ತಕ್ಕಂಥದ್ದು ಏನು ಮಾಡಿದ್ದಾರೆ? ನಿರುದ್ಯೋಗ ಸಮಸ್ಯೆ ಇರುವಾಗ ಇವ್ರಿಗೆ ತ್ರೀ ಟ್ರಿಲಿಯನ್ ತ್ರೀ ಮೂರು ಟ್ರಿಲಿಯನ್ ಬಂದು ಏನು ಎಲ್ಲಿಂದ ಬರುತ್ತೆ? ಮತ್ತು ಉತ್ಪಾದನೆ ಕಮ್ಮಿ ಆಗಿದೆ. ದೇಶದಲ್ಲಿ ಎರಡು ಲಕ್ಷ ಕೋಟಿಗಿನ್ನ ಜಾಸ್ತಿ ಸಾಲ ಜಾಸ್ತಿ ಆಗ್ತಾ ಇದೆ. ಮನಮೋಹನ್ ಸಿಂಗ್ ಅವರು ಇದ್ದಾಗ ಐವತ್ನಾಲ್ಕು ಲಕ್ಷ ಕೋಟಿ ಇತ್ತು. ಈ ಟೂ ತೌಸಂಡ್ ನೈನ್ಟೀನಲ್ಲಿ ಅದು ಐವತ್ನಾಲ್ಕು ಐವತ್ನಾಲ್ಕರಿಂದ ನೂರ ಐವತ್ನಾಲ್ಕು ಲಕ್ಷ ಆಯಿತು. ಈಗ ದಾಟಿದೆ, ಎರಡು ಲಕ್ಷ ದಾಟಿದೆ. ಇಷ್ಟೊಂದು ಸಾಲ ಮಾಡಿದಾಗ ಅದನ್ನೇನು ಯಾರು ತೀರಿಸೋದು ಯಾರು? ಅದು ಜನಸಾಮಾನ್ಯರ ಹೆಗಲ ಮೇಲೆ ಹೊರೆ. ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಭಾಷಣಗಳು ಮಾಡಿಕೊಂಡು ನಾವು ಪ್ರಪಂಚದಲ್ಲೇ ಭಾಳ ದೊಡ್ಡವರು, ವಿಶ್ವಗುರು. ಯಾವುದಕ್ಕೆ ವಿಶ್ವಗುರು? ಯಾರಾದರೂ ನಿಮ್ಮನ್ನು ಕರೆದು ಸಲಹೆ ಕೇಳಿದ್ದೀರಾ? ಇಡೀ ಇವರು ತ್ರೀ ಟ್ರಿಲಿಯನ್ ಅಂತಾರೆ ನೋಡಿ, ನಾವು ಕನಸು ಮನಸ್ಸಲ್ಲೂ ನೆನೆಸ್ಕೊಂಡಿರಲಿಲ್ಲ. ಮಾಲ್ಡೀವ್ಸ್ ಅಂತ ಒಂದು ಸಣ್ಣ ದೇಶ ನಮ್ಮ ಮೇಲೆ ಕೆಂಪು ಕೆಂಪು ಕಣ್ಣು ಮಾಡಿ ನೋಡ್ತಾ ಇದೆ. ನೇಪಾಳ ನಮ್ಮ ಜನ, ಅದು ಮೊದಲು ಎರಡನೇ ಹಿಂದೂ ರಾಷ್ಟ್ರ ಆಗಿದ್ದಂಥದ್ದು, ಅದು ಈಗ ಹಿಂದೂ ರಾಷ್ಟ್ರ ಅಲ್ಲ, ಕಾನ್ಸ್ಟಿಟ್ಯೂಷನ್ ಇದೆ ಅಲ್ಲಿ, ಅದು ನಮ್ಮ ಮೇಲಿದೆ. ಬಾಂಗ್ಲಾದೇಶ ನಮಗೆ ಜೋರು ಮಾಡ್ತಾ ಇದೆ, ಶ್ರೀಲಂಕಾ ನಮ್ಮ ಜೊತೆಗಿಲ್ಲ.
ಶ್ರೀಲಂಕಾ.
ಸಣ್ಣ ಸಣ್ಣ ದೇಶಗಳೇ ನಮ್ಮ ವಿರುದ್ಧ ಹೋದಾಗ ಲೆಕ್ಕ ಹಾಕೊಳ್ಳಿ, ಇವ್ರು ಯಾವ ಟ್ರಿಲಿಯನ್ ಇಟ್ಕೊಂಡು ಏನು ಮಾಡ್ತಾ ಇದ್ದಾರೆ.